ವಿಡಿಯೋದಲ್ಲಿ. ಈ ದಿನದ ವಿಡಿಯೋದಲ್ಲಿ ಮನುಷ್ಯನಿಗಿರುವ ದೋಷಗಳನ್ನು ಮತ್ತು ಆತ್ಮಗಳನ್ನು ದೇವರು ನಷ್ಟಗೊಳಿಸುವ ಪ್ರಕ್ರಿಯೆ ಮತ್ತು ಆ ಮನುಷ್ಯನ ಸಮಸ್ಯೆಯನ್ನ ನಿವಾರಣೆಯನ್ನ ಮಾಡ್ತಕ್ಕಂಥ ಪ್ರಕ್ರಿಯೆ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಯಾವುದೇ ಒಬ್ಬ ಮನುಷ್ಯ ಇಲ್ಲಿವರೆಗೆ ಎಷ್ಟು ಜನ ಸಮಸ್ಯೆ ಮತ್ತು ಸಂಕಟಗಳಿಂದ ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸ್ತಾ ನಡೀತಾ ಇದ್ದೀರಾ ಅಂತ ಸಂದರ್ಭದಲ್ಲಿ ನಿಮ್ಮ ದೇಹದ ಆರೋಗ್ಯ ಸ್ಥಿತಿ, ಹಾಗೆ ಮಾನಸಿಕ ಸ್ಥಿತಿ, ಹಾಗೆ ಜೀವನದ ಆರ್ಥಿಕ ವಿಷಯಗಳಾಗಿರ್ಬೋದು, ವಿದ್ಯಾಭ್ಯಾಸ, ಮದುವೆ, ಮನೆ, ವ್ಯವಹಾರ, ವ್ಯಾಪಾರ, ಕೀರ್ತಿ ಯಶಸ್ಸಿಗೆ ಸಂಬಂಧಪಟ್ಟಂತ ಕಾರ್ಯಗಳಾಗಿರ್ಬೋದು. ಈ ರೀತಿಯಾದಂಥ ಕಾರ್ಯ ಮಾಡ್ತಕ್ಕಂಥ ವಿಧಾನದಲ್ಲಿ ಎಷ್ಟರ ಮಟ್ಟಿಗೆ ಸಮಸ್ಯೆಗಳಾಗಿದೆ, ಆ ಸಮಸ್ಯೆಗಳೆಲ್ಲ ಕೂಡ ನೀವು ಹೇಗೆ ನಿಭಾಯಿಸ್ತಾ ಇದ್ದೀರಾ ಅನ್ನೋದು, ಅಥವಾ ಆ ಸಮಸ್ಯೆಗಳೆಲ್ಲವನ್ನು ಕೂಡ ಹೇಗೆ ನೀವು ಅನುಭವಿಸ್ತಾ ಇದ್ದೀರಾ ಎಂಬತಕ್ಕಂಥದ್ದು ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಹೇಗಿದ್ದಾಗ ಭಗವಂತ ಅಂತೆಲ್ಲಾ ದೋಷಗಳನ್ನ, ಅಂತೆಲ್ಲಾ ಆತ್ಮಗಳ ಸಮಸ್ಯೆಯನ್ನ ಮುಕ್ತಗೊಳಿಸ್ತಕ್ಕಂಥ ಒಂದು ಸಮಯ ಎಂಬತಕ್ಕಂಥದ್ದು ಖಂಡಿತ ಇರುತ್ತೆ. ಆ ಒಂದು ವಿಧಾನಕ್ಕೆ ಭಕ್ತಿಯ ಮೂಲಕ ಜೀವ ಕಾರ್ಯ ಮಾಡಿದಾಗ ಮನುಷ್ಯವರ್ಗ, ಹಾಗೆಯೇ ದಾನ ಧರ್ಮ ಪುಣ್ಯ ಕಾರ್ಯಾದಿಗಳನ್ನ ಮಾಡಿ ಕಡಿಮೆ ಸಮಯದಲ್ಲಿ ಹೆಚ್ಚು ಶುಭತೆಯನ್ನ ಪಡೆದುಕೊಂಡಾಗ ಜೀವ ಮುಂದಿನ ಮಟ್ಟದಲ್ಲಿ ಧ್ಯಾನ ಯೋಗ ಈ ವಿಭಾಗದಲ್ಲಿ ಹೆಚ್ಚಿನ ಕಾರ್ಯವನ್ನ ಮಾಡಿದಂತಹ ಪಕ್ಷದಲ್ಲಿ ಹೆಚ್ಚಿನ ಮಟ್ಟದ ಧ್ಯಾನದಲ್ಲಿ ಸಕಾರಾತ್ಮಕತೆಯನ್ನ ವೃದ್ಧಿಸಿಕೊಂಡಂತಹ ಪಕ್ಷದಲ್ಲಿ ಆ ಸಂದರ್ಭದಲ್ಲಿ ಏನಾಗುತ್ತೆ, ಆಗ ಜೀವ ಆ ತನ್ನಲ್ಲಿನ ದೋಷಗಳನ್ನ ಮತ್ತು ಆತ್ಮಗಳನ್ನ ನಷ್ಟಗೊಳಿಸುವಂತಹ ಅಥವಾ ನಷ್ಟಗೊಳಿಸಿಕೊಳ್ಳುವಂತಹ ಸ್ಥಿತಿಗೆ ಅದು ಪ್ರಾಪ್ತಿಯಾಗತ್ತೆ. ಅಂದ್ರೆ ಸಮಸ್ಯೆಗಳ ನಿವಾರಣೆ ಮತ್ತು ಸಮಸ್ಯೆಗಳಿಂದ ಮುಕ್ತವಾಗೋದಕ್ಕೆ ಆ ಜೀವ ಆ ಸಮಯಕ್ಕೆ ಏಬಲ್ ಆಗಿರುತ್ತೆ, ಅಂದ್ರೆ ಅರ್ಹತೆಯನ್ನ ಪಡೆಯುತ್ತದೆ. ಇದು ನಿಮ್ಗೆ ಗೊತ್ತಾಯ್ತು, ಒಂದು ಚಿತ್ರಣ ಲಭ್ಯ ಆಯ್ತು. ಏನು, ಮನುಷ್ಯ ಜೀವ ಯಾವಾಗ ಇಂತಹ ಸಮಸ್ಯೆಯನ್ನ ಈ ಸಮಸ್ಯೆಗಳಿಂದ ಮುಕ್ತವಾಗ್ತಕ್ಕಂಥ ಯೋಗ್ಯತೆಯನ್ನ ಪಡೆದುಕೊಳ್ಳುತ್ತೆ ಅಂತ ನಿಮ್ಗೆ ಗೊತ್ತಾಯ್ತು. ಈಗ ಭಗವಂತ ಆ ಮನುಷ್ಯನಲ್ಲಿರುವ ದೋಷಗಳನ್ನು ಮತ್ತು ಆತ್ಮದ ಸಮಸ್ಯೆಗಳನ್ನ ನಿವಾರಣೆ ಮಾಡ್ತಕ್ಕಂಥದ್ದು ಪ್ರಕ್ರಿಯೆ ಹೇಗಿರುತ್ತೆ. ಈಗ ದೋಷಗಳಿಂದ ಪಕ್ಷದಲ್ಲಿ ಆತ್ಮಗಳೇ ಇರಬೇಕು ಎಂಬಂತಿಲ್ಲ.
ದೇಹದಲ್ಲಿ ಊನತೆ ಇರುತ್ತೆ, ಮಾನಸಿಕ ಆ ಒಂದು ಶಕ್ತಿ ಸಾಮರ್ಥ್ಯವನ್ನ ಪಡೆಯುವ ಮಿದುಳು ಶಕ್ತಿ ಎಂಬತಕ್ಕಂಥದ್ದೇನಿದೆ ಅದು ಉತ್ಪನ್ನವಾಗುವ ಸಮಯದಲ್ಲಿ ಸಂಕುಚಿತವಾಗಿದ್ದರೆ, ಉತ್ಪನ್ನವಾಗ್ತಕ್ಕಂಥ ಸಮಯದಲ್ಲಿ ಸಂಕುಚಿತವಿದ್ದಂತಹ ಪಕ್ಷದಲ್ಲಿ ನಂತರದಲ್ಲಿ ಜೀವನದ ಕಾರ್ಯಾವಳಿಗೆ ಆ ಜೀವದ ಕಾರ್ಯಕ್ಷೇತ್ರ, ಕಾರ್ಯಕ್ಷೇತ್ರ ಅಂದ್ರೆ ನೀವು ಗಮನಿಸಿ, ಈಗಲೂ ಕೂಡ ಜೀವಿತ ಉದಾಹರಣೆಗಳಿದ್ದಾರೆ. ಯಾರು ಯಾವ ಜಾಗದಲ್ಲಿ ಹುಟ್ಟಿರ್ತಾರೋ ಅವರು ಅದೇ ಜಾಗದಲ್ಲಿ ಕೊನೆ ಉಸಿರೆಳಿತಾರೆ. ಅಂದ್ರೆ ಆ ಒಂದು ವ್ಯಾಪ್ತಿ ಮೀರಿ ಒಂದು ಯಾವುದೇ ಪ್ರದೇಶದಲ್ಲಿ ಹುಟ್ಟಿರ್ತಾರೆ, ಆ ಪ್ರದೇಶದಿಂದ ಹೊರಬರೋದಿಲ್ಲ. ಉದಾಹರಣೆಗೆ ಅಂಡಮಾನ್ ನಿಕೋಬಾರ್ ದ್ವೀಪ, ಏನು ಅಂಡಮಾನ್ ನಿಕೋಬಾರ್ ನಿರ್ಬಂಧಿತ ಪ್ರದೇಶ, ಅಲ್ಲಿ ವಿಮಾನ ಕೂಡ ಹಾರಾಡುವಂತಿಲ್ಲ. ವಿಮಾನ ಹಾರಾಡೋರು ಏನ್ ಮಾಡ್ತಾರೆ, ಹೋ ಎಂತದ ಬಂತು ನಮ್ಮ ಸಾಯಿಸಕ್ಕೆ ಅಂತ ಹೇಳ್ಬಿಟ್ಟು ಅದಕ್ಕೆ ಅದನ್ನ ಉಡಾಯಿಸ್ಲಿಕ್ಕೆ ಹೋಗ್ತಾರೆ. ಅದರಿಂದಾಗಿ ಅದು ನಿರ್ಬಂಧಿತ ಪ್ರದೇಶ. ಅಲ್ಲಿಂದ ಮನುಷ್ಯ ವರ್ಗ ಈ ರೀತಿಯಾಗಿ ಒಂದು ಸಾಮಾನ್ಯ ಜೀವನ ಕೂಡ ಮಾಡುತ್ತೆ, ಇಷ್ಟೊಂದು ಟೆಕ್ನಾಲಜಿ ಇದೆ, ಮನುಷ್ಯರು ಈ ರೀತಿಯಾಗೆಲ್ಲ ಬದುಕ್ತಾರೆ ಎಂಬತಕ್ಕಂಥ ಕಲ್ಪನೆ ಕೂಡ ಅವ್ರಿಗಿಲ್ಲ. ಎಲ್ಲಿ ಹುಟ್ಟುತ್ತಾರೆ ಅಲ್ಲಿನೇ ಸಾಯ್ತಾರೆ. ಹಾಗೆಯೇ ಅಲ್ಲಿ ಮಾತ್ರ ಅಲ್ಲ, ಇಡೀ ನಾವು ಲೋಕಾದ್ಯಂತ ನೋಡೋದಾದ್ರೆ ಯಾರು ಮುಂದುವರೆದಿದ್ದಾರೆ, ಟೆಕ್ನಾಲಜಿಯಿಂದ ಒಳಗೊಂಡು ಬದುಕ್ತಾ ಇದ್ದಾರೆ, ಆ ಜೀವಗಳನ್ನ ನಾವು ನೋಡುವುದಾದರೆ ಏನು, ಆ ಜೀವಗಳನ್ನ ನಾವು ನೋಡುವುದಾದ್ರೆ ಎಲ್ಲಿ ಹುಟ್ಟಿರ್ತಾರೆ ಅವರು ಆ ಕ್ಷೇತ್ರ ದಾಟಿ ಎಲ್ಲೂ ಹೋಗೋದೇ ಇಲ್ಲ. ಅಂದ್ರೆ ಏನಾದ್ರೂ ಆಚರಣೆಗೆ ಹೋಗಿದ್ರು, ಅದಿದು ಕಾರ್ಯಕ್ಕೆ ಹೋಗಿದ್ರು, ಹಾಗಲ್ಲ, ಆ ರೀತಿಯಾಗಿ ಎಲ್ಲ ಹೋಗ್ತಾರೆ. ಆದ್ರೆ ಹುಟ್ಟಿದ ಜಾಗದಿಂದ ಯಾವುದೇ ಒಂದು ಸ್ಥಳಾಂತರ ಆಗೋದಿಲ್ಲ, ಯಾವುದೇ ಒಂದು ಜಾಗಗಳಿಗೆ ಹೋಗಿ ವಾಸ ಮಾಡೋದಿಲ್ಲ. ಈಗ ಹುಟ್ಟಿದವರು ಇದೇ ಇಲ್ಲೇ ಇರಲ್ಲ, ಯಾವ್ದಾದ್ರು ರಾಜ್ಯಕ್ಕೆ ಹೋಗ್ತಾರೆ, ಜಿಲ್ಲೆಗೆ ಹೋಗ್ತಾರೆ, ಅನ್ಯ ಸ್ಟೇಟ್ಗೆ ಹೋಗ್ತಾರೆ. ಅಂದ್ರೆ ಸ್ಟೇಟ್ ಅಂತಂದ್ರೆ ಹೊರದೇಶಗಳಿಗೆ ಹೋಗ್ತಾರೆ, ಹೋಗಿ ಅಲ್ಲಿ ನಿಲ್ಲಿಸ್ತಾರೆ ಅಲ್ವಾ. ಹುಟ್ಟಿದ ಜಾಗದಿಂದ ಮೊದಲು ಜಾಗಕ್ಕೆ ಸ್ಥಳಾಂತರ ಅಂತ ನಾವು ಏನ್ ಹೇಳ್ತೇವೆ. ಹಾಗಿದ್ದಾಗ ಯಾವ ಜೀವ ಎಲ್ಲಿ ಹುಟ್ಟಿರುತ್ತೋ ಅಲ್ಲೇ ಅಂತಿಮ ಸ್ಥಿತಿಯನ್ನ ಕಂಡುಬಿಡುತ್ತೆ. ಹೀಗೆ ಆ ಮನುಷ್ಯ ರಚನೆ ಆಗ್ತಕ್ಕಂತ ಸಂದರ್ಭದಲ್ಲಿ ದೇಹದ, ಮನಸ್ಸಿನ, ಜೀವನದ ಒಂದು ಚಿತ್ರಣ ಎಂಬತಕ್ಕಂಥದ್ದನ್ನ ಅದು ತಂದೆ ಇರುತ್ತೆ. ಹೀಗಿದ್ದಂತಹ ಸ್ಥಿತಿಯನ್ನ ನಾವು ಗಮನಿಸಿ ಈ ವಿಡಿಯೋದ ವಿಷಯಕ್ಕೆ ನಾವು ಇಲ್ಲಿಗೆ ಬರೋದಾದ್ರೆ, ಅಂತಿಮ ಸ್ಟೇಜ್ ಎಂಬತಕ್ಕಂಥದ್ದು ಏನಿದೆ, ದೋಷಗಳು ಅಂದ್ರೆ ದೇಹದಲ್ಲಿ ಹೇಗಿರುತ್ತೆ, ಆತ್ಮಗಳಲ್ಲದೆ ಬೇರೆ ಬೇರೆ ಏನೇನಿರುತ್ತೆ ಅದನ್ನ ನೋಡಿದೆ. ಹಾಗಾದ್ರೆ ಅಂಗವೈಫಲ್ಯತೆ ಇದ್ರೆ ಅದೆಲ್ಲ ವೈಫಲ್ಯ ಸರಿ ಹೋಗುತ್ತಾ ಅಂತ ಕೇಳ್ಬೋದು. ಇಲ್ಲ, ಖಂಡಿತ ಅಂಗವೈಫಲ್ಯಗಳಿದ್ದಂತಹ ಪಕ್ಷದಲ್ಲೂ ನೀವು ನೋಡ್ಬೋದು, ಕೃತಕ ಕಾಲುಗಳು, ಕೃತಕ ಕೈಗಳು, ಕೃತಕವಾದಂತಹ ಯಾವುದಾದ್ರೂ ಇನ್ಸ್ಟ್ರೂಮೆಂಟ್ ಅವ್ರಿಗೆ ಯಾವ ಜೀವ ಇರ್ತಾವೆ ಅವುಗಳನ್ನ ನೀವು ಗಮನಿಸೋದಾದ್ರೆ ಏನು, ಕೃತಕವಾದಂತಹ ಕಾಲುಗಳ ಅಳವಡಿಕೆ, ಕೃತಕವಾಗಿರ್ತಕ್ಕಂತಹ ಕೈಗಳ ಅಳವಡಿಕೆ, ಅಂಗವೈಫಲ್ಯ ಆಗಿರ್ತಾವೆ, ಹೌದಲ್ವಾ? ಆ ಸಂದರ್ಭದಲ್ಲಿ ಅವರಿಗೆ ಏನು ಒಂದು ಕೃತಕವಾಗಿ ಆದ್ರೂ ಕೂಡ ಮ್ಯಾಕ್ಸಿಮಮ್ ಸಾಮಾನ್ಯ ದೇಹದಂತೆ ಆಚರಣೆ ಮಾಡ್ಲಿಕ್ಕೆ ಆಗುದಿಲ್ಲ. ಅದರಿಂದಾಗಿ ದೇಹ ಇರ್ತಕ್ಕಂಥವ್ರು ಜಂಬ ಪಡಬೇಡಿ. ಒಂದ್ಸಾರಿ ಬೇಕಾದ್ರೆ ನಿಮ್ಮ ಬೆರಳುಗಳನ್ನೇ ಹೇಗಾದ್ರೂ ಒಂದ್ ಸ್ವಲ್ಪ ಹೀಗೆ ಅನ್ಕೊಂಡು ಟ್ವಿಸ್ಟ್ ಮಾಡ್ಕೊಂಡು ಬೇಕಾದ್ರೆ ಹೀಗೆ ಒಂದು ದಾರದಲ್ಲಿ ಒಂದು ಕಟ್ಕೊಂಡು ನೋಡಿ. ನಿಮಗೆ ಅಷ್ಟೊಂದು ಅಹಂಕಾರ ದರ್ಪ ನಿಮ್ಮಲ್ಲಿದ್ರೆ ಈ ಒಂದು ಬೆರಳು ಅಥವಾ ಇದೊಂದು ಬೆರಳು ಹೀಗೆ ಕಟ್ಟೇ ಇರಿ, ಟೈಟಾಗಿ, ಸರಿ ಟೈಟಾಗಿ ಕಟ್ಟಿರಿ. ಇಲ್ಲ ಈ ಕೈಯನ್ನೇ ಹಿಂಗೆ ಮುಷ್ಟಿ ಮಾಡಿ ಹಿಂಗೆ ಮುದ್ರಿ ಕಟ್ಟಿರಿ, ಹಿಂಗೆ ಇಲ್ಲಿಂದ ಒಂದು ದಾರ ಹಾಕೊಂಡು ಕಟ್ಕೋಬಿಡಿ, ಹಿಂಗ್ ದಾರ ಹಾಕೊಂಡು ಕಟ್ಕೋಬಿಡಿ. ಒಂದೆರಡು ದಿನ 3 ದಿನ ಅಲ್ಲ, ಒಂದ್ ವಾರ ಇರಿ, ಗೊತ್ತಾಗುತ್ತೆ ಶರೀರದ ಕ್ಷಮತೆ ಏನು, ನಿಮ್ಮ ಯೋಗ್ಯತೆ ಏನು ಅಂತ. ಅದಕ್ಕೆ ದರ್ಪ ಅಹಂಕಾರ ಮಾಡಬಾರ್ದು ಮನುಷ್ಯ. ಮನುಷ್ಯನಿಗೆ ಈ ಜನ್ಮ ಕೊಟ್ಟು ಜೀವನ ಕೊಟ್ಟಿದ್ರೆ ಭಗವಂತನ ದಯೆ, ಅನುಗ್ರಹ. ಹಾಗಾಗಿ ಇಲ್ಲಿ ವಿಷಯಕ್ಕೆ ಬರೋಣ. ಏನು, ಈಗ ಯಾವ ಜೀವಕ್ಕೆ ಕೃತಕವಾಗಿ ಒಂದು ಇನ್ಸ್ಟ್ರುಮೆಂಟ್ ಲಭ್ಯ ಆಗತ್ತೆ. ಇನ್ಸ್ಟ್ರುಮೆಂಟ್ ಅಂದ್ರೆ ಕೃತಕ, ಇದು ಏನ್ ಹೇಳ್ತಾರೆ ಅದಕ್ಕೆ, ಈ ಕೈ ಕಾಲು ಇತ್ಯಾದಿ ಇದು ಹಾಕ್ತಾರಲ್ವಾ, ಅದು ಲಭ್ಯ ಆಗುತ್ತೆ. ಅಂತ ಸಂದರ್ಭದಲ್ಲಿ ಏನಾಯ್ತೆ, ದೈವ ಅನುಗ್ರಹ ಲಭ್ಯವಾಗಿದೆ ಅಂತ ಅರ್ಥ. ಈ ರೀತಿಯಾದಂತ ಅನುಕೂಲಗಳು ಲಭ್ಯ ಆಗ್ತದೆ. ಈಗ ಮಾನಸಿಕ ಸಮಸ್ಯೆಗಳು, ಮಿದುಳು ಚಿಕ್ಕದಿದೆ, ವಿಷಯನೇ ಅದಕ್ಕೆ ಸೇರ್ಪಡೆ ಆಗ್ಲಿಕ್ಕೆ ಆ ಯೋಗ್ಯತೆನೇ ಇಲ್ಲ, ವಿಸ್ತಾರತೆನೇ ಇಲ್ಲ. 1 GB, 2 GB, 3 GB, 4 GB, ಈಗ 5 GB. ಅಂದ್ರೆ ಡಿಪೆಂಡ್ ಅಪಾನ್ ಕೆಪಾಸಿಟಿ ಸಿಮ್. ಯಾವ ಸಿಮ್ ಅಲ್ಲಿ ಯಾವ ಕೆಪಾಸಿಟಿ ಇತ್ತು ಅದರನುಸಾರವಾಗಿ ಅದರಲ್ಲಿ ಸ್ಟೋರೇಜ್ ಆಗುತ್ತೆ, ಹೌದಲ್ವಾ? ಹಾಗೆಯೇ ಮಿದುಳು ಯಾವ ಕೆಪಾಸಿಟಿಯಿಂದ ರಚನೆ ಆಗಿತ್ತು ಅಷ್ಟು ವಿಷಯಗಳು ಲಭ್ಯ ಆಗುತ್ತೆ. ಈಗ ಭಗವಂತ ಹೇಗಪ್ಪ ಈ ದೋಷನ ಸರಿ ಮಾಡ್ತಾನೆ? ಆ ಸಂದರ್ಭಕ್ಕೆ ಆ ಮಿದುಳೇ ಕೂಡ ಕಾರ್ಯ ಮಾಡುವಂತೆ ಹೇಗ್ ಮಾಡ್ತಾರೆ? ಯಾವ್ದಾದ್ರು ಅನುಚರರು ಲಭ್ಯ ಆಗ್ಬೋದು. ಅನುಚರರು ಅಂದ್ರೆ ತಂದೆ ತಾಯಿಗಳಿದ್ರೆ ಮಕ್ಳಾಗಿರ್ಬೋದು, ಮಕ್ಳೇ ಯಾರನ್ನಾರು ಅವ್ರನ್ನ ನೋಡ್ಕೊಳ್ಳಿಕ್ಕೆ ಇರ್ತಕ್ಕಂಥದ್ದಾಗಿರ್ಬಹುದು, ಅಥವಾ ಮಕ್ಕಳೇ ಆಗಿದ್ದು ಆ ತರದ ಸ್ಥಿತಿಯಲ್ಲಿ ಇದ್ದಂತಹ ಪಕ್ಷದಲ್ಲಿ ಆ ಮಕ್ಕಳಿಗೆ ಬೇರೆ ಯಾವ್ದಾದ್ರು ಒಂದು ಮುಕ್ತ ವಾತಾವರಣ, ಇನ್ನೂ ಕೂಡ ಹೆಚ್ಚಿನ ಅನುಕೂಲ ಲಭ್ಯ ಆಗ್ತಕ್ಕಂತಹ ಜಾಗಗಳು ಲಭ್ಯ ಆಗ್ಬೋದು. ಈಗ ನಾವು ಆಶ್ರಮ ಅಂತ ನೋಡ್ತೇವೆ, ಏನೇನು ಮಕ್ಕಳಿಗೆ ಹೊಸ ಹೊಸ ಅದು ಅನುಕೂಲಕ್ಕೆ ಸಂಬಂಧಪಟ್ಟಂತೆ ಕಾರ್ಯಗಳನ್ನ ಮಾಡ್ತಕ್ಕಂಥವ್ರನ್ನ ನಾವು ನೋಡ್ತೇವೆ. ಆ ಹಿರಿಯವರಿಗೆ ಅಂತಹ ಒಂದು ಆಟಗಳಾಗಿರ್ಬೋದು, ನಗಿಸ್ತಕ್ಕಂಥದ್ದಾಗಿರ್ಬೋದು, ಹೆಲ್ತಿ ವಾತಾವರಣದಲ್ಲಿ ಬದುಕ್ತಕ್ಕಂಥದ್ದಾಗಿರ್ಬೋದು, ಇಂಥದ್ದೆಲ್ಲ ಅದರದೇ ಆದಂತ ಒಂದು ಸಂಕುಚಿತ ಇದ್ರೂ ಕೂಡ ಅದರದೇ ಆದಂತ ಒಂದು ಪರ್ಯಾಯ ವ್ಯವಸ್ಥೆಯನ್ನ ಭಗವಂತ ಒಂದು ಅನುಕೂಲವನ್ನು ಕೊಟ್ಬಿಡ್ತಾರೆ. ಇದು ವಿಷಯ ಆಯ್ತು. ಈಗ ಆತ್ಮಗಳ ಸಮಸ್ಯೆ ಇದ್ರೆ, ಈಗ ದೋಷಗಳಿದ್ರೆ ಆ ರೀತಿ ಇದ್ದ ದೋಷಗಳು ಅದಕ್ಕೆ ಏನಾರು ಒಂದು ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ತಾರೆ. ಈಗ ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ, ದೋಷದ ರೂಪದಲ್ಲಿ ಆತ್ಮಗಳೇ ದೇಹದಲ್ಲಿ ಬಂದಿದ್ರೆ ಅಥವಾ ಸೇರ್ಪಡೆಗೊಂಡಿದ್ರೆ, ಟ್ವಿನ್ ಫ್ಲೇಮ್ ಅಂತ ನೀವು ಕರಿತೀರಿ ಅಲ್ವಾ? ಆ ಒಂದು ವಿಧಾನದಲ್ಲಿ ಜೊತೆ ಜೊತೆಯಾಗಿ ಉಟ್ಕೊಂಡು.